ಇಂದು ಬನಹಟ್ಟಿಯ ವಿಶ್ವ ಹಿಂದೂ ಪರಿಷತ್ ಕಾರ್ಯಾಲಯದಲ್ಲಿ ನಡೆದ ಪತ್ರಿಕಾಗೋಷ್ಠಿ ಮುಖಾಂತರ ಶ್ರೀರಾಮ ಸೇನೆ, ಹಿಂದೂ ಜಾಗರಣಾ ವೇದಿಕೆ, ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಹಾಗೂ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಸೋಮವಾರ ಬೆಳಗ್ಗೆ 9:30ಕ್ಕೆ ಭಗತ್ ಸಿಂಗ್ ವೃತ್ತದಿಂದ ಪ್ರತಿಭಟನೆ ಮುಖಾಂತರ ಬಸ್ ನಿಲ್ದಾಣದ ಹತ್ತಿರ ಇರುವ ಚೆನ್ನಮ್ಮ ವೃತ್ತದವರೆಗೆ ತೆರಳಿ ಮಾನ್ಯ ತಹಸೀಲ್ದಾರ್ ಮುಖಾಂತರ ಮಾನ್ಯ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಗುವುದು. ಈ ಪ್ರತಿಭಟನೆಯಲ್ಲಿ ರಬಕವಿ ಬನಹಟ್ಟಿ, ತೇರದಾಳ, ಮಹಾಲಿಂಗಪುರ ನಗರ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ಸಕಲ ಸಮಾಜ ಬಂಧುಗಳು, ಹಿರಿಯರು, ತಾಯಂದಿರು, ಮಠಾಧೀಶರು ಭಾಗವಹಿಸಲಿದ್ದಾರೆ ಎಂದು ವಿರೂಪಾಕ್ಷಯ್ಯ ಮಠ ತಿಳಿಸಿದರು. ಈ ಸಂದರ್ಭದಲ್ಲಿ ಶಿವಾನಂದ್ ಗಾಯಕ್ವಾಡ್, ಪರಮಾನಂದ್ ಚಿಂಚಲಿ, ಯಮನಪ್ಪ ಕೋರಿ, ಧರ್ಮಸಾಗರ್ ತುಂಗಾಳ್, ಮಲ್ಲಿಕಾರ್ಜುನ್ ಹೊಸಮನಿ ಹಾಗೂ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ವರದಿ ಸಂತೋಷ್ ಹೊಸಮನಿ.
ನಮಸ್ಕಾರ. ನಾಳೆ ದಿನಾಂಕ 22/4/2024ರಂದು ಬೆಳಗ್ಗೆ 9:30ಕ್ಕೆ ಬನಹಟ್ಟಿಯ ಭಗತ್ ಸಿಂಗ್ ಸರ್ಕಲ್ನಿಂದ ಕಿತ್ತೂರು ಚೆನ್ನಮ್ಮ ಸರ್ಕಲ್ವರೆಗೂ ಮೊನ್ನೆ ಹುಬ್ಬಳ್ಳಿಯಲ್ಲಿ ನಡೆದಂಥ ಘಟನೆಯನ್ನು ಖಂಡಿಸಿ, ನೇಹಾ ಹಿರೇಮಠಳ ಹತ್ಯೆ ಆಯಿತು. ಫಯಾಜ್ ಅನ್ನುವಂಥ ಒಬ್ಬ ಜಿಹಾದಿ ಮನಸ್ಥಿತಿಯ ಮತಾಂಧ 9 ಬಾರಿ ಅವರ ಕಾಲೇಜಿನ ಕ್ಯಾಂಪಸ್ಗೆ ಹೋಗಿ 9 ಬಾರಿ ಆಕೆಗೆ ಚೂರಿಯನ್ನು ಇರುವುದರ ಮೂಲಕ ಆ ಮತಾಂಧ ತನ್ನ ಕ್ರೋಧವನ್ನು ಮೆರೆದ. ಅದನ್ನು ಪ್ರತಿಭಟಿಸಿ, ಏನು ಲವ್ ಜಿಹಾದ್ ಇದೆ ಅದನ್ನು ಪ್ರತಿಭಟಿಸಿ ಶ್ರೀರಾಮ್ ಸೇನೆ, ವಿಶ್ವ ಹಿಂದೂ ಪರಿಷತ್, ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಸಹಯೋಗದೊಂದಿಗೆ ನಾಳೆ ಹೋರಾಟ ಇದ್ದು, ದಯವಿಟ್ಟು ಸಮಸ್ತ ಹಿಂದೂ ಬಂಧುಗಳು, ಶ್ರದ್ಧೆಯ ತಾಯಂದಿರು, ಗುರು ಹಿರಿಯರು, ಸಮಾಜದ ಮುಖಂಡರುಗಳು ಆ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಬೇಕು. ಮತ್ತು ವಿಶೇಷವಾಗಿ ವ್ಯಾಪಾರಸ್ಥ ಬಂಧುಗಳು ತಾವು ಕೂಡ ಈಗ ಪ್ರತಿಭಟನೆಯಲ್ಲಿ ಭಾಗವಹಿಸುವುದರ ಮೂಲಕ ಮತ್ತೊಮ್ಮೆ ಇಂಥ ಘಟನೆ ನಡೀಬಾರದು ಅಂತಕ್ಕಂಥ ಒಂದು ಸಂದೇಶವನ್ನು ಕೊಡಲಿಕ್ಕೆ ಎಲ್ಲ ಸಂಘಟನೆಗಳು ಸೇರಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಈ ಪ್ರತಿಭಟನೆಯನ್ನ ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲರೂ ಕಾರಣೀಕರ್ತರಾಗಬೇಕು ಅಂತೇಳಿ ಸಮಸ್ತ ಎಲ್ಲ ಹಿಂದೂ ಸಮಾಜದ ಗುರಿಯರಲ್ಲಿ ಎಲ್ಲ ಸಂಘಟನೆಗಳ ವತಿಯಿಂದ ತಮ್ಮೆಲ್ಲರಲ್ಲಿ ಅತ್ಯಂತ ಕಳಕಳಿಯಿಂದ ವಿನಂತಿಸಿಕೊಳ್ತಾ ಇದ್ದೀನಿ.